ಲಾಸ್ಟ್ ಟೈಮು ತುಪ್ಪದ ಬತ್ತಿ ಮಾಡೋದು ಹೇಗಂತ ಮಾಡೋದು ವಿಡಿಯೋ ತುಂಬ ಚೆನ್ನಾಗಿ ಹೋಗಿತ್ತು. ಹಾಗಾಗಿ ಇದು ದೀಪಗಳ ಬಗ್ಗೆ ನಿಮಗೂ ತಿಳಿಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಬಂದು ಅಕ್ಕಿ ಹಿಟ್ಟಿನ ದೀಪ ಮಾಡೋದು ತುಂಬ ಸುಲಭ. ನಾನು ಈಗ ಕಾರ್ತಿಕ್ ಮಾಸದಲ್ಲಿ ಮತ್ತು ಶ್ರಾವಣ ಮಾಸದಲ್ಲಿ ಹಾಗೆ ಎವ್ರಿ ಸ್ಯಾಟರ್ಡೇನೂ ನಾನು ಇದನ್ನು ಮಾಡಿ ಹಚ್ತಾ ಇರ್ತೀನಿ. ಇದಕ್ಕೆ ನೋಡಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ತುಪ್ಪನ ಹಾಕಿಬಿಟ್ಟು ಹಾಗೆ ಡ್ರೈ ಮಿಕ್ಸ್ ಮಾಡಿಬಿಟ್ಟು ನಂತರ ಇದಕ್ಕೆ ಹಸಿ ಹಾಲನ್ನು ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಇದೆಲ್ಲ ಏನು ಗೊತ್ತಾ, ಇದೆಲ್ಲ ದೀಪ ಹಚ್ಚಬೇಕಾ ಮಾಡಬೇಕಾ ಅಂದರೆ ಅವ್ರವ್ರ ಭಕ್ತಿ ಭಾವನೆಗೆ ಬಿಟ್ಟಿರೋದು. ಹಾಗಾಗಿ ಈ ಚಿಕ್ಕ ಮಕ್ಕಳಿಗೆಲ್ಲ ನೋಡಿ ಅಲಂಕಾರ ಮಾಡ್ತೀವಲ್ಲ, ಅದೇ ರೀತಿ ದೀಪದಲ್ಲೂ ಅಲಂಕಾರ ಮಾಡಿಬಿಟ್ಟು ದೇವರಿಗೆ ಇಡೋದು ನನಗೆ ಭಾಳ ಖುಷಿ ಕೊಡುತ್ತೆ. ಹಾಗೆಯೇ ಇದು ಒಂದು ಸೇವೆ ಅನ್ಬೋದು ದೇವರಿಗೆ. ನಮ್ಮ ಕೈಯಿಂದ ಬತ್ತಿಗಳನ್ನು ಮಾಡೋದಾಗಿರ್ಬೋದು, ಈ ರೀತಿ ದೀಪಗಳನ್ನು ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಇದೊಂಥರ ಖುಷಿ ಕೊಡುತ್ತೆ. ಚಿಕ್ಕ ಮಕ್ಕಳನ್ನೆಲ್ಲ ಹೇಗೆ ರೆಡಿ ಮಾಡ್ತೀವಲ್ಲ ಆ ರೀತಿ ದೀಪನೂ ಸಹ ರೆಡಿ ಮಾಡಿಬಿಟ್ಟು ದೇವರಿಗೆ ಅಂತ ಪ್ರೀತಿಯಿಂದ ಭಕ್ತಿ ಭಾವನೆ ಪ್ರೀತಿ ಇರಬೇಕಷ್ಟೇ ದೇವ್ರ ಮೇಲೆ. ಅದಿತ್ತು ಅಂದರೆ ಇದೆಲ್ಲ ಮಾಡಲಿಕ್ಕೆ ಟೈಮ್ ಸಿಕ್ಕತ್ತೆ. ಹಾಗೆ ನೋಡಿ ಗಂಧದಿಂದ ಬಟ್ಟಿಟ್ಬಿಟ್ಟು ಅದರ ಮೇಲೆ ಕುಂಕುಮ ಇಡ್ತಾಯಿದ್ದೀನಿ. ಒಂದು ದೀಪನ ಈ ರೀತಿ ತೋರಿಸ್ತಾ ಇದ್ದೀನಿ. ಇನ್ನೊಂದು ನೋಡಿ ನಾರಾಯಣನಿಗೆ ಹಚ್ಚುವಾಗ ನಾನು ನಾಮನೇ ಹಾಕಿರ್ತೀನಿ ಯೂಶ್ವಲಿ. ನೋಡಿ ಈ ರೀತಿ ಗಂಧದಲ್ಲಿ ಮೂರು ಕಡೆನೂ, ಅಂದರೆ ಎರಡು ಕಡೆ ಫಸ್ಟ್ ಗಂಧದಲ್ಲಿ ಹಾಕ್ಬಿಡ್ತೀನಿ, ಮಧ್ಯದಲ್ಲಿ ಕುಂಕುಮ ಹಚ್ಬಿಟ್ರೆ ನಾರಾಯಣನಿಗೋಸ್ಕರ ಈ ರೀತಿ ದೀಪನ ರೆಡಿ ಮಾಡ್ಕೊಳ್ತೀನಿ. ಇದೆಲ್ಲ ನಮ್ಮ ನಮ್ಮ ಒಂದು ಇಂಟ್ರೆಸ್ಟ್ ಅಂತ ಹೇಳ್ಬೋದು ಅಷ್ಟೇ. ಖುಷಿ ಮಾಡೋ ಇಂಟ್ರೆಸ್ಟ್ ಇರಬೇಕು, ಜೊತೆಗೆ ದೇವ್ರ ಮೇಲೆ ಪ್ರೀತಿನೂ ಇರಬೇಕು. ನೋಡಿ ಇದನ್ನು ಒಂದು ತಟ್ಟೆಯಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ದೀಪನ ಇಟ್ಕೊಂಡು ಇದರಲ್ಲಿ ತುಪ್ಪದ ಬತ್ತಿ ಹಾಕಿ ದೀಪ ಹಚ್ಕೊಂಡ್ರೆ ಆಯಿತು. ಭಗವಂತನಿಗೆ ಗ್ರಾಟಿಟ್ಯೂಡು ಈ ಥರ ಕೂಡ ತೋರಿಸ್ಬೋದು. ನಾಳೆ ಹೇಗೋ ಸ್ಯಾಟರ್ಡೆ, ಹಾಗಾಗಿ ನಿಮ್ಮಲ್ಲಿ ಯಾರಿಗಾದರೂ ಆಸಕ್ತಿ ಇತ್ತಂದರೆ ಮಾಡ್ಕೋಬೋದು, ನಿಮಗೂ ಯೂಸ್ ಆಗ್ಬೋದು ಅಂತ ಶೇರ್ ಮಾಡಿದೆ. Thanks for watching.